ಹಾಯ್ ಗೈಸ್, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಈ ಒಂದು ಟಾಪಿಕ್ ಏನು ಅಂತ. ಅದಕ್ಕೂ ಮೊದಲು ಈ ಒಂದು ಬಿಗ್ ಬಾಸ್ ಸೀಸನ್ 11ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ನಿನ್ನೆ ಒಂದು ಬಿಗ್ ಬಾಸ್ ಅವರು ಈ ವಾರದ ಒಂದು ಟಾಸ್ಕ್ಗಳು ಏನಿದ್ದಾವೆ ಆ ಒಂದು ಟಾಸ್ಕ್ಗಳನ್ನ ಶುರು ಮಾಡೋಕ್ಕೂ ಮೊದಲು ಆ ಕ್ಯಾಪ್ಟನ್ ಬೇಕಾಗಿರುತ್ತೆ. ಸೊ ಅದರಿಂದ ಒಂದು ಚಟುವಟಿಕೆನ ಕೊಟ್ಟಿರ್ತಾರೆ. ಯಾರು ಈಗ ಬಂದಿರುವಂತಹ ಇಬ್ಬರು ಕಂಟೆಸ್ಟೆಂಟ್ ಇದ್ದಾರೆ, ಆ ಇಬ್ಬರು ಕಂಟೆಸ್ಟೆಂಟ್ಗಳಲ್ಲಿ ಯಾರು ಅರ್ಹರು ಯಾರು ಅನರ್ಹರು ಅಂತ ಮನೆಯವರೆಲ್ಲರೂ ಕೂಡ ತೀರ್ಮಾನ ಮಾಡಬೇಕಾಗಿರುತ್ತೆ. ಕೊನೆಯದಾಗಿ ಮನೆಯವರೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ಕ್ಯಾಪ್ಟನ್ ಆಗಲಿಕ್ಕೆ ಅರ್ಹರು ಅಂತ ಶೋಭಾ ಶೆಟ್ಟಿ ಅವ್ರನ್ನ ಅವರು ಆಯ್ಕೆ ಮಾಡಿದ್ದಾರೆ. ಹೌದು ಗೈಸ್, ಇದರ ಪ್ರಕಾರ ಒಂದು ಟೀಮ್ಗೆ ಶೋಭಾ ಏನಿದ್ದಾರೆ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಮತ್ತೊಂದು ಟೀಮ್ಗೆ ಭವ್ಯ ಕ್ಯಾಪ್ಟನ್ ಆಗಿದ್ದಾರೆ. ಈ ಒಂದು ಕ್ಯಾಪ್ಟನ್ ಆಯ್ಕೆ ಆದ ನಂತರ ಈ ಒಂದು ಟಾಸ್ಕ್ ಏನಿದೆ ಆ ಒಂದು ಟಾಸ್ಕ್ ಕೂಡ ಶುರು ಆಗಿದೆ. ಈ ಒಂದು ಟಾಸ್ಕ್ನ ಪ್ರಕಾರ ಒಂದು ಹೊಳೆ ಇರುತ್ತೆ, ಆ ಒಂದು ಹೊಳೆಯಲ್ಲಿ ಬರುವಂಥ ಬಾಲ್ ಏನಿದೆ ಆ ಒಂದು ಬಾಲ್ನ ಆ ಒಂದು ಕೇಜ್ ಒಳಗೆ ಆ ಬಾಲ್ನ ತಗೋಬೇಕಾಗಿರುತ್ತೆ. ತಗೊಂಡು ಆ ಒಂದು ರಂಧ್ರ ಇರುತ್ತೆ, ಚಿಕ್ಕ ಹೋಲು, ಆ ಒಂದು ಹೋಲ್ನಲ್ಲಿ ಹೋಗಿ ತಮ್ಮ ಟೀಮ್ಗೆ ಒಂದು ಚೌಕಾಕಾರದ ಒಂದು ವೃತ್ತವನ್ನು ಹಾಕಿರ್ತಾರೆ. ಆ ಒಂದು ವೃತ್ತದೊಳಗಡೆ ಆ ಒಂದು ಬಾಲ್ನ ಇಡಬೇಕಾಗಿರುತ್ತೆ. ಈ ರೀತಿಯಾಗಿ ಯಾವ ಟೀಮ್ ಎಷ್ಟು ಜಾಸ್ತಿ ಬಾಲ್ನ ಕಲೆಕ್ಟ್ ಮಾಡುತ್ತೆ, ನಂತರ ಆ ಒಂದು ಬಾಲ್ನ ಯಾವ ರೀತಿ ಅವರು ಕಾಪಾಡ್ಕೋತಾರೆ, ಕೊನೆಯದಾಗಿ ಯಾರ ಹತ್ರ ಎಷ್ಟು ಬಾಲ್ ಇರುತ್ತೆ ಅವರು ಈ ಒಂದು ಟಾಸ್ಕ್ನ ವಿಜೇತರಾಗ್ತಾರೆ ಅಂತ ಹೇಳ್ತಾರೆ. ಸೊ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಗೋಲ್ಡ್ ಸುರೇಶ್ ಅವರು ಮತ್ತು ಈಗ ಬಂದಿರುವಂಥ ರಜತ್ ಇಬ್ಬರ ಮಧ್ಯೆ ಎಷ್ಟು ಜೋರಾಗಿ ಜಗಳ ಆಗಿದೆ ಅಂತ ನೀವು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಇದಾದ ನಂತರ ರಜತ್ ಮತ್ತು ಮಂಜು ಏನಿದ್ದಾರೆ ಅವರು ಕೂಡ ತುಂಬ ಜೋರಾಗಿ ಜಗಳ ಆಡ್ತಾ ಇದ್ದಾರೆ. ಇದಾದ ನಂತರ ಉಗ್ರಂ ಮಂಜು ಮತ್ತು ಶಶಿರ್ ಇಬ್ಬರು ಕೂಡ ಅವರು ಕೂಡ ಒಂದು ಜಗಳ ಆಡಿದ್ದಾರೆ. ಅದು ಕೂಡ ಆ ಒಂದು ಬಾಲ್ ವಿಚಾರದಲ್ಲಿ ನೀವು ಕಾಲಲ್ಲಿ ತಳ್ತಿದ್ದೀರಾ, ನೀವು ತಲೆಯಲ್ಲಿ ತಳ್ತಿದ್ದೀರಾ, ಈ ರೀತಿಯಾಗಿ ಅವರು ಕೂಡ ಒಂದು ಜಗಳ ಆಡಿದ್ದಾರೆ. ಇದೆಲ್ಲ ಆದ ನಂತರ ತ್ರಿವಿಕ್ರಮ್ ಮತ್ತು ರಜತ್ ಮತ್ತು ಉಗ್ರಂ ಮಂಜು ಈ ಮೂರು ಜನರು ಕೂಡ ಒಂದು ಟ್ರ್ಯಾಂಗಲ್ ರೀತಿ ಜಗಳನ ಆಡ್ತಾ ಇದ್ದಾರೆ. ಗೋಲ್ಡ್ ಸುರೇಶ್ ಅವ್ರಿಗೆ ಸಮಾಧಾನ ಮಾಡಿ ಮತ್ತೆ ಆ ಒಂದು ಟಾಸ್ಕ್ಗೆ ಕರ್ಕೊಂಬರ್ತಾರೆ. ಕರ್ಕೊಬಂದಾದ್ಮೇಲೆ ಗೋಲ್ಡ್ ಸುರೇಶ್ ಅವರು ಕೂಡ ಆಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ನಿಲ್ತಾನೆ ಇಲ್ಲ ಈ ಒಂದು ಏನು ಜಗಳ ಇದೆ, ಆ ಒಂದು ಜಗಳ ಇನ್ನೂ ಕೂಡ ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ ಮೇಲೆ ತುಂಬ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಜಗಳ ಆಗ್ತಿದೆ ಅಂತಲೇ ಹೇಳ್ಬೋದು. ಈ ಒಂದು ಜಗಳ ಎಲ್ಲನೂ ಕೂಡ ನೋಡ್ತಾ ಇರುವಂಥ ಹನುಮಂತರವ್ರಿಗೆ ತುಂಬಾ ತಲೆ ಕೆಟ್ಟೋಗಿದೆ. ಏನಪ್ಪ ಇಷ್ಟು ದಿನ ಮನೆ ತುಂಬ ಕೂಲಾಗಿತ್ತು, ಇವಾಗ ನೋಡಿದ್ರೆ ಇಷ್ಟೊಂದು ಜಗಳ ಆಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನಿನ್ನೆ ಶೋಭಾರವರು ಮಾತಾಡಿದ ಮಾತಿಗೆ ಅವರು ತುಂಬಾ ಎದುರೋಗಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಈ ಒಂದು ಜಗಳ ಅಗ್ರೆಷನ್ ಎಲ್ಲ ನೋಡ್ತಾ ಇದ್ರೆ ಅವ್ರು ಇನ್ನೂ ಕೂಡ ಭಯ ಬಿದ್ದಿದ್ದಾರೆ. ಸೊ ಈ ಒಂದು ಮಾತುಗಳನ್ನ ಅವರು ಕೂಡ ಆಡ್ತಾ ಇದ್ದಾರೆ. ನಿನ್ನೆಯ ಒಂದು ಎಪಿಸೋಡ್ನಲ್ಲೂ ಕೂಡ ಶೋಭಾರವ್ರಿಗೆ ಅವರು ಹೇಳಿರ್ತಾರೆ, ಅಕ್ಕ ನೀನು ಏನು ಈ ಮಟ್ಟ ಮಾತಾಡ್ತೀಯ, ನನಗೂ ಕೂಡ ಮಾತೆಲ್ಲ ಕಳಿಸ್ಕೊಡು ಅಂತ ಕೇಳ್ತಾ ಇರ್ತಾರೆ. ಈ ರೀತಿಯಾಗಿ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಕೊಟ್ಟಿರುವಂಥ ಟಾಸ್ಕ್ ಏನಿದೆ, ಈ ಒಂದು ಟಾಸ್ಕಿಂದ ನೀವು ಲಾಸ್ಟ್ ಸೀಸನ್ ಅಂದರೆ ಸೀಸನ್ 10ರಲ್ಲಿ ಒಂದು ಎಪಿಸೋಡ್ನಲ್ಲಿ ಆಗಿತ್ತು ನೋಡಿ. ಅಂದರೆ ವಿನಯ್ ಅವರು ಆ ಒಂದು ಡೋರ್ ಹತ್ರ ಹೋಗಿ ಬಿಗ್ ಬಾಸ್ ಬಾಗಿಲು ತೆಗೀರಿ ಹೋಗ್ತೀನಿ ಅಂತ ಹೇಳ್ತಿರ್ತಾರೆ ನೋಡಿ. ಅದೇ ರೀತಿ ಒಂದು ಸೀನ್ ಇವತ್ತು ಕೂಡ ಕ್ರಿಯೇಟ್ ಆಗಿದೆ. ಆ ರೀತಿ ಸುರೇಶ್ ಅವರು ಬಾಗಿಲು ತೆಗೀರಿ ನಾನು ಇರೋದಿಲ್ಲ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಏನಾದರೂ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ.